ಕಾಲೇಜ್ ಡೇಸ್ ಎಲ್ಲ ಹೇಗೆ ಮಾಡಿದ್ರಿ? ಏನು ಓದಿದ್ರಿ?
ನಾನು ಆ್ಯಕ್ಚುಲಿ ಸೆಕೆಂಡ್ PU ಆಯಿತು. ಅದಾದಮೇಲೆ ನಾನು ಅಮೃತವರ್ಷಿಣಿಗೆ ಬಂದಿದ್ದು.
ಹಾಂ.
ಸೊ BCom ಮಾಡಬೇಕು ಅಂತ ಅಂದ್ಕೊಂಡಿದ್ದು.
ಹ್ಞೂ
ಥರ್ಡ್ ಸೆಮ್ ಆಗ್ತಿದ್ದಂಗೆ ನನಗೆ ಆಗಲಿಲ್ಲ, ಕಷ್ಟ ಆಯಿತು.
ಹ್ಞೂ.
ಸೊ ನಾನು ಬಿಟ್ಟೆ. ಸೊ ಅಷ್ಟೊಂದೆಲ್ಲ ಏನು ಕಾಲೇಜ್ ಡೇಸ್ ನನ್ನ
ಓಕೆ. ಸೊ ಕಾಲೇಜ್ ಡೇಸಲ್ಲಿ ಏನು ಬಂಕ್ ಮಾಡಿತ್ತಾರ, ಫಿಲ್ಮ್ಗೆ ಹೋಗ್ಬೇಕು ಅನ್ನೋ ಥರ?
ಆ ಥರ ಎಲ್ಲ ಏನಿರಲಿಲ್ಲ. Because ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ಸ್ಗಳಿದ್ದಿದ್ದರಿಂದ ನಮ್ಗೆ ಅದೇ ತಲೇಲಿ ಜಾಸ್ತಿ.
ಹ್ಞೂ ಹ್ಞೂ
ಆವಾಗಲೇ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮಾಡಿಕೊಂಡು ಓದ್ತಾ ಇದ್ದಿದ್ದರಿಂದ ಅದೆಲ್ಲ ಕಷ್ಟ ನಮ್ಗೆ.
ಹ್ಞೂ ಹ್ಞೂ.
ಅದೆಲ್ಲ ನಾನು ಅಷ್ಟೆಲ್ಲ ಏನು ಎಂಜಾಯ್ ಮಾಡೋಕ್ಕಾಗಲಿಲ್ಲ, ಟು ಬಿ ಹಾನೆಸ್ಟ್.
ಓಕೆ. ಬಟ್ ಕ್ಲಾಸ್ ರೂಮ್ಗಿಂತ ಔಟ್ಸೈಡೇ ಜಾಸ್ತಿ ಇದ್ರಿ ನೀವು.
ಯಾ, ಹೌದು. ಪಾನಿಪುರಿ ಎಲ್ಲ ಓ ಮೈ ಗಾಡ್, ಹೆಂಗೆ ಅಂದರೆ ಇವಾಗ ಡಯಟ್ ಕಾನ್ಷಿಯಸ್ಸಲ್ಲಿ ಪಾನಿಪುರಿ ಎಲ್ಲ ನೋಡಿದ್ರೆ ಅಯ್ಯೋ ಅವಾಗ ಹೆಂಗೆ ತಿಂತಾಯಿದ್ವಿ ಅಂತ ನೆನಪಿಸ್ಕೊಳ್ತೀನಿ ನಾನು.
ಹೌದು. ಹ್ಞೂ ಹ್ಞೂ.
ಹೋದರೆ ಆ ಬೇಲ್ಪುರಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು. ಹಾಫ್ ಬೇಲು, ಮಸಾಲೆ ಪುರಿ, ಪಾನಿಪುರಿ ಮೂರು ತಿನ್ನಬೇಕಿತ್ತು.
ಓಕೆ. ಹ್ಞೂ ಹ್ಞೂ.
ಒಂದೆಲ್ಲ ತಿಂದರೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಸೊ ಅದೊಂದು ಮೆಮೊರಿ.
ಸೊ ನೀವು ಇಷ್ಟೊಂದು ತಿಂತೀರಾ, ಇಷ್ಟೆಲ್ಲ ಮಾಡ್ತೀರಾ ಅಂತ ಹೇಳ್ಕೊಂಡ್ ಬಂದ್ರಿ.
ಹ್ಞೂ
ಬಟ್ ಈಗ ತುಂಬ ಡಯಟ್ ಎಲ್ಲ ಮೇಂಟೈನ್ ಮಾಡೋದು, ಫುಡ್ ಹಿಂಗೆ ಇರಬೇಕು, ವರ್ಕೌಟ್ ಹಂಗೆ ಮಾಡ್ತೀರಾ.
ಹ್ಞೂ ಹ್ಞೂ.
ಸೊ ನೀವು ಇರೋ ಪರ್ಸ್ನಾಲಿಟಿನೇ ಸಣ್ಣ ಫಸ್ಟ್ ಆಫ್ ಆಲ್, ಅದರಲ್ಲಿ ಇಷ್ಟೆಲ್ಲ ವರ್ಕೌಟ್ ಹೇಗೆ ಮಾಡ್ತೀರಾ ಅಂತ.
ಎಲ್ಲರೂ ಅದೇ ಹೇಳ್ತಾರೆ. ಸಿ, ನೀವು ಸಣ್ಣ ಇರೋದು ತುಂಬ ಇಂಪಾರ್ಟೆಂಟ್ ಅಲ್ಲ, ಅದನ್ನು ನೀವು ಮೇಂಟೈನ್ ಮಾಡೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟು.
ಹೌದು. ಹ್ಞೂ. ಹೌದು. ಹ್ಞೂ
ನೀವು ಹಿಂಗೆ ಇದ್ದೀರಾ ಯಾಕೆ ಯಾಕೆ ಅಂತ ಎಲ್ಲರೂ ಕೇಳ್ತಾರೆ ನನಗೆ.
ಹ್ಞೂ ಹ್ಞೂ.
ನೀವು ಅವಾಗ ಹೆಂಗಿದ್ರು ಅಮೃತವರ್ಷಿಣಿ, ಆವಾಗಲಿಂದ ಹಿಂಗೆ ಮೇಂಟೈನ್ ಮಾಡ್ಕೊಂಡು, ಮೇಂಟೈನ್ ಅನ್ನೋದಿದೆಯಲ್ಲ ಅದು ತುಂಬ ಮುಖ್ಯ.
ಹೌದು. ಹೌದು. ಹ್ಞೂ.
ಒಂದು ಕನ್ಸಿಸ್ಟೆನ್ಸಿ ಅನ್ನೋದಿದೆಯಲ್ಲ, ನಿಮ್ಮ ಡಯಟ್ ಆಗಿರ್ಬೋದು, ನಿಮ್ಮ ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಮತ್ತು ಹೆಲ್ದಿ ಲೈಫ್ ಸ್ಟೈಲ್ನ ನೀವು ಫಾಲೋ ಮಾಡಬೇಕಂದ್ರೆ ಆಬ್ವಿಯಸ್ಲಿ ನೀವು ಆ ಒಂದು ಇದನ್ನು ಫಾರ್ಮ್ನ ನೀವು ತಲೇಲಿ ಇಟ್ಕೊಂಡೇ ಮಾಡಬೇಕು.
ಹೌದು. ಹ್ಞೂ ಹ್ಞೂ. ಹೌದು.
ಸೊ ಹಾಗಾಗಿ ನನಗೆ ಗೊತ್ತಾಗಿದೆ ಈಗ ನನ್ನ ಡಯಟ್ ಏನು, ಮತ್ತು ನಾನು ಏನು ತಿಂದರೆ ನನ್ನ ಬಾಡಿಗೆ ಆಗುತ್ತೆ, ಮತ್ತು ನಾನು ಯಾವ ರೀತಿ ನನ್ನ ಡಯಟ್ ಮಾಡಿದ್ರೆ ನನ್ನ ಬಾಡಿ ತೊಗೊಳುತ್ತೆ, ಮತ್ತು ನಾನು ಯಾವ ರೀತಿ ವರ್ಕೌಟ್ ಮಾಡಿದ್ರೆ ನನ್ನ ಬಾಡಿ ತೊಗೊಳುತ್ತೆ, ಅದನ್ನೆಲ್ಲ ನಾನು ಇವಾಗ ಚೆನ್ನಾಗಿ ಅದರಲ್ಲೊಂಥರ ಮಾಸ್ಟರ್ ಥರ ಆಗೋಗ್ಬಿಟ್ಟಿದೆ ಈಗ.
ಹ್ಞೂ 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 ಹ್ಞೂ. ಹೌದು. ಹೌದು. ನೀವು ಹೇಳಿದ್ದು ಎಕ್ಸಾಕ್ಟ್ಲಿ ರೈಟ್. ಯಾಕಂದರೆ ಈಗಿನವರು ಸಣ್ಣ ಆಗಬೇಕು ಅಂತ ತುಂಬ, ಈಗ ನಾವು ದಪ್ಪ ಆಗಿದ್ದು ಮೇಂಟೈನ್ ಮಾಡೋದು ಒಂದು, ಮತ್ತು ದಪ್ಪ ಆಗಿರೋ ಸಣ್ಣ ಆಗಬೇಕು ಅಂತ ಸಡನ್ನಾಗಿ ಡಿಸಿಷನ್ ತಗೊತಾರೆ.
ಹ್ಞೂ, ಹೌದು. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ ಸ್ವಾತಿ, ಒಂದ್ಸಲ ಸಣ್ಣ ಆಗ್ತಿದ್ದಂಗೆ ಓ ಬಿಡು ಇನ್ನೇನು ಸಣ್ಣ ಆಗೋಗಿದ್ವಲ್ಲ, ಏನು ತನ್ನ ಚೆನ್ನಾಗಿ ತಿನ್ನೋಣ ಅಂತ <laughs> ಶುರು ಮಾಡಿಬಿಡ್ತಾರೆ.
ಹ್ಞೂ. ಹಾಂ, ಹೌದು. ಹ್ಞೂ ಹ್ಞೂ.
ಅದು ಹಂಗಾಗಲ್ಲ ಆ್ಯಕ್ಚುಲಿ. ಬಾಡಿ ಹಂಗೆ ಆಕ್ಸೆಪ್ಟ್ ಮಾಡಲ್ಲ. ನಿಮ್ಮ ಮೆಟಬಾಲಿಸಮ್ಮು ಕನ್ಫ್ಯೂಸ್ ಆಗುತ್ತೆ.
ಹೌದು.
ನೀವು ಬಾಡಿಗೆ ಏನು ಕೊಡ್ತಾ ಇದ್ದೀರಾ ಅನ್ನೋದು ಅದಕ್ಕೂ ಗೊತ್ತಾಗಬೇಕಲ್ವಾ.
ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ನೀವು ಒಂದು ಲೇನಲ್ಲಿ ಇಟ್ಕೊಂಡ್ರೆ ನಿಮಗೆ ಗೊತ್ತಾಗೋಗುತ್ತೆ.
ಹ್ಞೂ. ಅವ್ರದೇ ರಾಂಗ್ ಡಿಸಿಷನ್ ಕೆಲವ್ರು ತೊಗೊತಾರೆ, ಹಿಂದೆ ಮುಂದೆ ಗೊತ್ತಿಲ್ಲದೆ ಇರೋರ ಹತ್ರ ಹೋಗಿ ಸೇರ್ಕೊತಾರೆ, ಫುಡ್ಡು ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಅದು ಮಾಡೋಕೆ.
ಹ್ಞೂ, ಹೌದು. ಆಮೇಲೆ ಯಾವುದು ಫಾಸ್ಟಾಗಿ ಮಾಡಬಾರ್ದು, ಯಾವುದನ್ನು ಫಾಸ್ಟ್ ಪ್ರೋಸೆಸ್ಸಲ್ಲಿ ಮಾಡಬಾರ್ದು, ಸ್ಲೋ ಪ್ರೋಸೆಸ್ಸೇ ಆಗಬೇಕು.
ಹೌದು. ಹ್ಞೂ ಹ್ಞೂ
Because ನೀವು ಒಂದು ಬಾಡಿ ನಿಮಗೆ ಒಂದು 5 kg ದಪ್ಪ ಆಗೋದಕ್ಕೆ ಟೈಮ್ ಎಷ್ಟು ತೊಗೊಳುತ್ತೋ ಅದನ್ನು ಕರಗ್ಸೋಕ್ಕೂ ಅಷ್ಟೇ ಟೈಮ್ ತೊಗೊಳುತ್ತೆ.
ಹ್ಞೂ ಹ್ಞೂ. ಹೌದು.
ಅಂದ್ಕೊಳ್ತೀವಿ ನಾವು ಏನೋ ಅಯ್ಯೋ ಇಷ್ಟಪ್ಪ ಮೊನ್ನೆ ನೋಡಿದೆ ಅಷ್ಟು ದಪ್ಪ ಇರಲಿಲ್ಲ ಅಂತ, ಅದು ಹಾಗಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ಆದಂಥ ಒಂದೊಂದು ಪ್ರೋಸೆಸ್ ಇದೆ, ಅದು ಬಾಡಿ ಅದಕ್ಕೆ ಆದಂಥ ಒಂದು ಕ್ರಮ ಅದನ್ನು ಫಾಲೋ ಮಾಡುತ್ತದು.
ಹೌದು. ಹ್ಞೂ.
ಸೊ ಅದಕ್ಕೆ ನಾವು ಏನು ಇಂಟೇಕ್ ಕೊಡಬೇಕು ಅನ್ನೋದು ನಮಗೆ ಗೊತ್ತಿರಬೇಕಷ್ಟೆ.
ಹೌದು. ಬಟ್ ಅದೇ ಹೇಳೋದು, ಜನರಿಗೆ ತುಂಬ ಹಿಂದೆ ಗೂಗಲ್ ನೋಡ್ಕೊಂಡೇ ಹೋಗೋಕ್ಕಾಗಲ್ಲ ಎಲ್ಲ ಟೈಮಲ್ಲಿ. ಸೊ ಒಬ್ಬ ಅಡ್ವೈಸರ್ ಅಂತನಾಗಲಿ ಸಜೆಸ್ಟ್ ಮಾಡೋರು ಈ ಥರ ಇದ್ರೇ ಅದು ಸರಿ ಹೋಗೋದು.
ಹ್ಞೂ ಹೌದು. ಹ್ಞೂ ಖಂಡಿತ.
ಬಟ್ ನೀವೇನು ತಿಂತೀರಾ ಅಂತ, ಡಯಟ್ ಏನು ಈ ಥರ ಮೇಂಟೈನ್ ಮಾಡೋದಕ್ಕೆ ಏನು ಫುಡ್ ತೊಗೊತೀರಾ ಅಂತ?
ಆ್ಯಕ್ಚುಲಿ ನಾನು ಒಂದು 1 ಮಂತ್ಗೆ ಒಂದ್ಸಲ ನಾನು ಡಯಟ್ ಚೇಂಜ್ ಮಾಡ್ತೀನಿ. Because ನೀವು ಒಂದೇ ಡಯಟಲ್ಲಿದ್ರೂ ಬಾಡಿ ಅದಕ್ಕೆ ಅದಕ್ಕೆ ಅಂತಲೇ ಡಿಪೆಂಡ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ. ಹಾಂ, ಓಕೆ.
ಸೊ ನೀವು ಅದನ್ನು ಚೇಂಜ್ ಮಾಡ್ತಾಯಿದ್ರೆ ಆವಾಗ ಆ ಬಾಡಿಗೂ ಗೊತ್ತಾಗುತ್ತೆ ನೀವು ಏನು ಅದನ್ನು ಅಕ್ಸೆಪ್ಟ್ ಮಾಡುತ್ತಾ ಇಲ್ವಾ ಅನ್ನೋದನ್ನು ನೀವು ಫಸ್ಟು ಅದನ್ನು ಗೊತ್ತು ಮಾಡ್ಕೋಬೇಕು.
ಹ್ಞೂ ಹ್ಞೂ. ಓಕೆ ಓಕೆ.
ಹಾಗಾಗಿ ತಿಂಗ್ಳಿಗೆ ಒಂದ್ಸಲ ನಾನು ಡಯಟ್ ಚೇಂಜ್ ಮಾಡ್ತೀನಿ.
ಹ್ಞೂ
ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ಹಾಟ್ ವಾಟ್ರು, ಅದ್ರ ಜೊತೇಲಿ ಸ್ವಲ್ಪ ಆ್ಯಪಲ್ ಸಿಡರ್ ವಿನೆಗರು, ಅದ್ರ ಜೊತೇಲಿ ಬಿಸಿನೀರಲ್ಲಿ ತೊಗೊಳ್ಳೋದು.
ಹ್ಞೂ. ಹಾಂ, ಓಕೆ. ಹ್ಞೂ.
ಸೊ ಅದಾದಮೇಲೆ ಆಬ್ವಿಯಸ್ಲಿ ನಾನು ಕಾರ್ಡಿಯೋ ಮಾಡ್ತೀನಿ, ಅಂದರೆ 40 ಮಿನಿಟ್ಸು ವಾಕ್ ಮಾಡ್ತೀನಿ.
ಓಕೆ ಓಕೆ. ಹಾಂ. ಹ್ಞೂ.
ಅದಾದಮೇಲೆ ಬ್ರೇಕ್ಫಾಸ್ಟಲ್ಲಿ ನಾನು ಹಿಂದಿನ ದಿನವೇ oats, strawberries, blueberry, dry fruit, walnut, ಬಾದಾಮು,
okay. ಹ್ಞೂ ಹ್ಞೂ. ಓಕೆ. <laughs> ತುಂಬ ಪೇಷನ್ಸ್ ಬೇಕಲ್ವಾ?
ಇದೆಲ್ಲ ತುಂಬ ಪೇಷನ್ಸ್ ಬೇಕು.
ಓಕೆ.
ಕೇಳ್ತಿದ್ರೇ ಆಯಿತು ಬಿಡಿ ಮೇಡಮ್, ನಾವಿದು ಮಾಡ್ದಂಗೆ.
ಹೌದು, ನಾವೊಂದು
ಇಲ್ಲ, ಎಷ್ಟೋ ಸಲ ನನಗೇನೆ ನಮ್ಮಮ್ಮ ಅಯ್ಯೋ ನೀನು ತಿಂಡಿಗೆ ಹಾಕ್ಕೊಂಡಿಲ್ಲ ಕಣೆ ಅಂತ ಅಂದಾಗ ರಾತ್ರಿನೇ ಮಾಡಿಡ್ಬೇಕಲ್ಲ, ಅಯ್ಯೋ ಬಿಡಿ ಅದು ನಾಳೆ ಒಂದಿನ ಗಂಜಿ ಮಾಡಿಬಿಡಿ ಅಂತೀನಿ.
ಹಾಂ, ಹೌದು.
ಒಂದಿನ ನಾನು ಗಂಜಿ, ಒಂದಿನ ರಾಗಿ ಗಂಜಿ, ಒಂದಿನ ಓಟ್ಸು, ಆ ಥರ ಇದು ಮಾಡ್ಕೊಳ್ತೀನಿ, ಕನ್ವರ್ಟ್ ಮಾಡ್ಕೊಳ್ತೀನಿ.
ಹಾಂ, ಹೌದು. ಹ್ಞೂ ಹ್ಞೂ
ಸೊ ಹಂಗೆ ಬೋರ್ ಆದಾಗ ನಮಗೆ ಒಂದೊಂದು ಸಲ ಆಗಲ್ಲ, ಬಟ್ ಅದು ಮಾಡಬೇಕು, ನಮಗೋಸ್ಕರನಾದರೂ ನಾವು ಮಾಡಬೇಕಲ್ವ.
ಹ್ಞೂ. ಹೌದು.
ಸೊ ನಮಗಂದರೆ ನಾವು ಶೂಟಿಂಗ್ ಹೋಗಿ ಬಂದಿರ್ತೀವಿ, ಟಯರ್ಡ್ ಆಗಿರುತ್ತೆ, ಮಾಡೋಕ್ಕಾಗಲ್ಲ.
ಹ್ಞೂ.
ಆ ಒಂದು ಮನೇಲಿರೋರು ಅದೆಲ್ಲ ಮಾಡಿಕೊಂಡ್ರೆ ಅವ್ರಿಗೆ ಈಸಿ ಅನಿಸುತ್ತೆ.
ಹೌದು, ಅದು ಪೇಷನ್ಸ್.
ಸೊ ಅದಾದಮೇಲೆ ಆ ಪೇಷನ್ಸ್ ಇರಬೇಕು ಅಷ್ಟೇ.
ಹೌದು.
ಅದಾದಮೇಲೆ ವರ್ಕೌಟ್ ಮಾಡ್ತೀನಿ ನಾನು, ಒಂದು 2 ಅವರ್ಸ್ ವರ್ಕೌಟ್ ಆಗುತ್ತೆ.
ಹ್ಞೂ
ಸೊ ಅದಾದಮೇಲೆ ಮನೆಗೆ ಬಂದು ಊಟ ಮಾಡ್ತೀನಿ. ಊಟ ಮಾಡಿ ರೆಸ್ಟು, ಬಾಡಿಗೆ ರೆಸ್ಟ್ ಬೇಕು.
ಹ್ಞೂ.
ನೀವು ಒಳ್ಳೆ ರೆಸ್ಟ್ ಕೊಟ್ರೇ ಅದು ರಿಕವರ್ ಆಗೋಕ್ಕಾಗತ್ತೆ.
ಹೌದು
ನೀವೇನು ವರ್ಕೌಟ್ ಮಾಡಿರ್ತೀರಾ ಅದನ್ನು ನಿಮಗೆ ಕರೆಕ್ಟಾಗಿ ಒಂದು ಪರ್ಫೆಕ್ಟು ಒಂದು ಫಿಗರ್ ಮಾಡೋದಕ್ಕೆ ಅದಕ್ಕೆ ಟೈಮ್ ತೊಗೊಳುತ್ತೆ.
ಹೌದು.
ಸೊ ಅದನ್ನು ನಿಮಗೆ ಟೈಮ್ ಕೊಡಬೇಕು, ರೆಸ್ಟ್ ಮಾಡಬೇಕು. ಸೊ ಅದಾದಮೇಲೆ ಈವ್ನಿಂಗ್ ಏನಾದರೂ ಒಂದು ಸ್ವಲ್ಪ ಫ್ರೂಟ್ಸು, ಮತ್ತು ನೈಟು ಸ್ವಲ್ಪ ಚಿಕನ್ ತೊಗೊಳ್ಳೋದಾದರೆ ಚಿಕನ್, ನಾನ್ ವೆಜಿಟೇರಿಯನ್ನು, ಇಲ್ಲಾಂದರೆ ನೀವು ವೆಜಿಟೇರಿಯನ್ ಆದರೆ ಪನ್ನೀರು, ಆ ಥರ.
ಹ್ಞೂ. ಹೌದು. ಓಕೆ.
ನಾನಂತೂ ನಾನ್ ವೆಜಿಟೇರಿಯನ್ನು, ಸೊ ನಾನು ಫಿಶ್ ತಿಂತೀನಿ.
ನಾನ್ ವೆಜ್.
ನಾನು ಅಂಜಲ್ ಫಿಶ್ಶು, ಅದ್ರ ಜೊತೆಲಿ ಸ್ವಲ್ಪ ವೆಜಿಟೇಬಲ್ಸು ಅಷ್ಟೇ, ನನ್ನ ಡಿನ್ನರ್ ಮುಗೀತು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ
ಇಷ್ಟೆಲ್ಲ ಮಾಡಿದ್ರೆ ರಜನಿ ಅವ್ರ ಜೊತೆ, ಸಾರಿ, ರಜನಿ ಅವ್ರ ಥರ ಫುಲ್ ಗ್ಲೋಯಿಂಗ್ ಸ್ಕಿನ್ ಇರುತ್ತೆ ಅಂತೀರಾ?
ಡೆಫಿನೆಟ್ಲಿ.
ಅಥವಾ ಅದಕ್ಕೂ ಸಪ್ರೇಟ್ ಟಿಪ್ಸ್ ಇದೆಯಾ?
ಟಿಪ್ಸ್ ಅಂತೇನಿಲ್ಲ, ನೀವು ಯಾವಾಗಲೂ ನೀವು ಖುಷಿ ಖುಷಿಯಾಗಿರಬೇಕು.
ಹ್ಞೂ.
ನೀವು ಯಾವಾಗ ನಿಮ್ಮ ಮನಸ್ಸು ಖುಷಿಯಾಗಿರುತ್ತಲ್ಲ ಆವಾಗ ಅದು ನಿಮ್ಮ ಮುಖದಲ್ಲಿ ಕಾಣುತ್ತೆ.
ಹೌದು. ಹ್ಞೂ.
ತುಂಬ ಜನ ಅಂದ್ಕೊಳ್ತಾರೆ ಏನೋ, ಎಲ್ರಿಗೂ ಪ್ರಾಬ್ಲಮ್ ಇರುತ್ತೆ ಸ್ವಾತಿ, ಯಾರಿಗೆ ಪ್ರಾಬ್ಲಮ್ ಇರಲ್ಲ, ನಮಗೂ ಇದೆ ಪ್ರಾಬ್ಲಮ್ ಸಾಕಷ್ಟು.
ಹೌದು.
ಬಟ್ ನಗು ಒಂದೇ ಅದಕ್ಕೆ.
It's ಫೈನಲ್ ಒಂದು ಇದಂದರೆ, ಅದಕ್ಕೊಂದು ಬೆಸ್ಟ್ ರೆಮಿಡಿ ಅಂದರೆ ನಗು ಅಷ್ಟೇ.
ಹೌದು. ಹ್ಮ್.
ಏನು ಬಂದರೂ ಒಂದು ಏನಾಗುತ್ತೆ, ಜಾಸ್ತಿ ಒಳ್ಳೇದಾಗಬೇಕು ಇಲ್ಲ ಕೆಟ್ಟದಾಗಬೇಕು, ಅದಕ್ಕಿಂತ ಜಾಸ್ತಿ ಇನ್ನೇನೂ ಆಗಲ್ಲ, ಅದಕ್ಕಿಂತ ಕಡಿಮೆನೂ ಆಗಲ್ಲ.
ಕೆಟ್ಟದಾಗ್ಬೇಕು.
ಸೊ ನಾನು ಅದು ಡಿಸೈಡ್ ಆಗ್ಬಿಟ್ಟಿದ್ದೀನಿ.
ಹ್ಮ್.
ಏನೇ ಒಂದು ಪ್ರಾಬ್ಲಮ್ ಬಂದ್ರೂ ಅದನ್ನು ಏನಾಗುತ್ತೆ ನೋಡೋಣ, ಎರಡರಲ್ಲಿ ಒಂದೇ ಆಗಬೇಕು, ಅದು ಎರಡಕ್ಕೂ ಪ್ರಿಪೇರ್ ಆಗಿಬಿಟ್ಟಿರ್ತೀನಿ ಅಷ್ಟೆ ಅಷ್ಟೆ.
ಹ್ಮ್. ಹೌದು.
ಅದು ಹಂಗಾಗಿ ಖುಷಿ ಖುಷಿಯಾಗಿ ವರ್ಕೌಟ್ ಮಾಡ್ಕೊಂಡು ಚೆನ್ನಾಗಿ ತಿನ್ಕೊಂಡು.
ಗುಡ್. ಓಕೆ.